ಗೌರಿಬಿದನೂರು ನಗರದ ಪ್ರವಾಸಿ ಮಂದಿರದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕಾಂಗ್ರೆಸ್ ಯುವ ಘಟಕ ತಾಲೂಕು ಅಧ್ಯಕ್ಷ ವಿಜಯ್ ಕುಮಾರ್ ಅವರು, ಆಗಸ್ಟ್ 6ರಂದು ವಾಟದೊಸಳ್ಳಿ ಕೆರೆ ನೀರಿಗೆ ಸಂಬಂಧಿಸಿ ನಗರಗೆರೆ ಹೋಬಳಿಯ ನಾಗರಿಕರು ವಾಟದೊಸಳ್ಳಿಯಿಂದ ಗೌರಿಬಿದನೂರು ಪ್ರಜಾಸೌಧದವರೆಗೆ ಬೃಹತ್ ಸಂಖ್ಯೆಯಲ್ಲಿ ಕಾಲ್ನಡಿಗೆ ಜಾಥಾ ಏರ್ಪಡಿಸಿದರು. ಈ ವೇಳೆ ಪ್ರಜಾಸೌಧದ ಬಳಿ ಪೊಲೀಸ್ ಅಧಿಕಾರಿಗಳಿಗೆ ಹಾಗೂ ಜಾಥಾದಲ್ಲಿ ಭಾಗವಹಿಸಿದ ಹೋರಾಟಗಾರರಿಗೆ ತೀವ್ರ ಮಾತಿನ ಚಕಮಕಿ ನಡೆದಿತ್ತು. ಜಿಲ್ಲೆಯ ಪೊಲೀಸ್ ಅಧಿಕಾರಿಯೊಬ್ಬರು ಕೆಲ ಯುವಕರ ಮೇಲೆ ಕೈ ಮಾಡಿದರು. ಇದರ ಬಗ್ಗೆ ಅಧಿಕಾರಿಯೇ ಕರೆ ಮಾಡಿ ಯುವಕರೊಂದಿಗೆ ವಿಷಾದ ವ್ಯಕ್ತಪಡಿಸಿದರು ಎನ್ನಲಾಗಿದೆ.
ರೋಡಿನ ಏನಿತ್ನ ನೀನು ಸ್ಟೈಲಿಸ್ಟ್ ಆಗಿ ಸ್ಟೈಲ್ ಮಾಡಿದ್ರೆ ಏನಾದ್ರು ಭಯ ಬಿದ್ದೋಗ್ತಾರ? ನಿನ್ ಸ್ಟೈಲ್ ನಿನ್ ಮನೇಲಿ ಇಟ್ಕೋ, ನಿನ್ನ ವೈಯಕ್ತಿಕ ನಿನ್ನ ಹತ್ರ ಇಟ್ಕೋ, ಆದ್ರೆ ಸಾರ್ವಜನಿಕರ ಹತ್ರ ತೋರ್ಸಕ್ ಬರ್ಬೇಡ. ಯಾವತ್ತೋ ಒಂದಿನ ನಿನ್ ಬಾಲ ಬಿಚ್ತಾರೆ. ನೀನ್ ಬೇರೆಯವ್ರಿಗೆ ಬಾಲ ಬಿಚ್ತೀನಿ ಅಂತಿಲ್ವಾ, ನಿನ್ನ ಬಾಲ ಬಿಚ್ಚೋ ಸಮಯನೂ ಬರುತ್ತೆ, ಅವತ್ತು ಬಿಚ್ತಾರೆ. ಇದು ಪ್ರಜಾಪ್ರಭುತ್ವ, ಕಾನೂನು ಎಲ್ಲಾರ್ಗು ಒಂದೇ ಒಂದೇ ನ್ಯಾಯ. ನಿನಗೊಂಥರ ಬೇರೆಯವ್ರಿಗೊಂಥರ ಇರಲ್ಲ, ಎಲ್ಲಾರ್ಗು ಒಂದೇ ತರ ಇರುತ್ತೆ. ನಾನ್ ಇವತ್ತು ಹೇಳ್ತಾ ಇದ್ದೀನಿ, ನೀನ್ ಕೇಸ್ ಹಾಕಿ ಪ್ರೆಸ್ ಮೀಟ್ ಆದ್ಮೇಲೆ ಏನೋ ಹೇಳಿದ ನಮ್ ತಂದೆಗೆ ಕೇಸ್ ಹಾಕ್ತೀನಿ ಅಂತ. ಕೇಸ್ ಹಾಕು, ನಾನು ಎದುರಿಸ್ತೀನಿ, ನನ್ ಕೆಪಾಸಿಟಿ ಇದೆ. ನಾನು ಆವೇಶ ಬೇಕು ಅಂತ ಮಾಡಿಲ್ಲ, ನಾ ಆವೇಶದಲ್ಲಿ ಆಗಿರೋ ಘಟನೆ. DYSP sir 3 ಸಲ ಕರೆ ಮಾಡಿದ್ದಾರೆ, 3 ಸಲಿನೂ ಅಷ್ಟೇ ನನ್ನ ಹತ್ರ ರಿಕ್ವೆಸ್ಟ್ ಫ್ರೆಂಡ್ಲಿ ಆಗಿ ಮಾತಾಡಿದ್ದಾರೆ. ನನ್ನ ಹತ್ರ ಯಾವತ್ತಾಗಿ ದೌರ್ಜನ್ಯವಾಗಿ ಮಾತಾಡ್ಲಿಲ್ಲ. ಈತನ್ ದೌರ್ಜನ್ಯವಾಗಿ ಮಾತಾಡ್ತಾನೆ ನನ್ನ ಮೇಲೆ. ಏನ್ ಅಷ್ಟೊಂದು ಭಯ ಪಡ್ಬೇಕಾ? ಈತನೇನ್ ಭಯ ಪಟ್ಬಿಟ್ರೆ ಇದಾಗ ಹೋಗ್ತೀವಾ? ಮತ್ತೆ ಎಲ್ಲ ರೌಡಿ ಶೀಟರ್ಗಳೆಲ್ಲ ಎಲ್ಲ ಆಕ್ಟಿವ್ ಆಗೇ ಇದ್ದಾರೆ. ಈತನ್ ಬಂದ್ಮೇಲೆ ಯಾರನ್ನ ಕಂಟ್ರೋಲ್ ಮಾಡಿದಾನ? ಯಾರನ್ನು ಮಾಡಿಲ್ಲ. ಗಲಾಟೆಗಳು ನಡೀತಾನೆ ಇದಾವೆ, ಆಗದ್ ಆಗ್ತಾನೆ ಇದೆ, ಮಾಡೋದ್ ಮಾಡ್ತಾನೆ ಇದ್ದಾನೆ. ಏಜೆಂಟ್ ಆಗಿ ಫಸ್ಟ್ ನೀನು ಬಕೀಟ್ ಹಿಡಿಯೋದ್ ಬಿಡ್ಬೇಕು. ಬಕೀಟ್ ಹಿಡಿದು ರಾಜಕಾರಣಿಗಳಿಗೆ ಬಕೀಟ್ ಹಿಡಿಯೋದ್ ಬಿಟ್ಬಿಡು ಫಸ್ಟ್. ಬಕೀಟ್ ಹಿಡಿಯೋದ್ ಬಿಟ್ಬಿಡು, ಆಮೇಲೆ ನಿನ್ನ ಕೆಲಸ ಮಾಡು. ಕೆಲಸ ಕರೆಕ್ಟ್ ಆಗಿ ನಿನ್ ಏನು, ನೀನ್ ಯಾವ ಸ್ಥಾನಮಾನದಲ್ಲಿ ಇದೆಯೋ ಆ ಸ್ಥಾನಮಾನಕ್ಕೆ ಗೌರವ ಕೊಡು ಮೊದ್ಲು. ಅದನ್ ಬಿಟ್ಟು ಯಾವ್ದೋ ಒಂದ್ ಪಕ್ಷಕ್ಕೆ ಏಜೆಂಟ್ ಆಗಿ ಕೆಲಸ ಮಾಡ್ತಿದ್ಯಲ್ವಾ, ಏಜೆಂಟ್ ತನ ಬಿಟ್ಬಿಡು ಫಸ್ಟ್. ಅದೇ ಸರ್, ಹೇಳಕ್ಕಾಗಲ್ಲ ಸರ್ ಅಂತ ಪದಗಳು ಬಳಕೆ ಮಾಡಿದ್ದಾರೆ. ನನ್ನ ಫೋನ್ ಆಗಿದ್ರೆ ನಾನು ರೆಕಾರ್ಡ್ ಮಾಡ್ಕೊಂತಿದ್ದೆ, ಬಟ್ ಅವರು sub inspector, rural sub inspector ಅಲ್ವಾ, ಅವ್ರ ಫೋನಿಂದಾನೇ ಮಾತಾಡಿರೋದು, ಅವ್ರ ಫೋನಿಂದಾನೇ ಮಾತಾಡಿದ್ದೀನಿ ನಾನು. ನನ್ನ ಫೋನಿಂದ ಆದ್ರೆ ನಾನು ರೆಕಾರ್ಡ್ ಸಮೇತ ವಿತ್ ಪ್ರೂಫ್ ಇಟ್ಕೊಂಡ್ ಬರ್ತಿದ್ದೆ. ಮತ್ತೆ ಈತನು ಮಂತ್ಲಿಗಳೆಲ್ಲ ವಸೂಲಿ, ನಾರ್ಮಲ್ ಆಗಿ ಮಂತ್ಲಿಗಳು ವಸೂಲಿ ಮಾಡ್ತಾ ಇದ್ದಾನೆ ಎಲ್ಲಾ ಕಡೆಯಿಂದ. ನಮ್ಗೆ ಮಾಹಿತಿ ಗೊತ್ತಿದೆ. ಶೀಘ್ರದಲ್ಲೇ ಅದು ಮತ್ತೆ ನಾನು ನಮ್ದು ಪ್ರತಿಭಟನೆ ಇದೆ ಸರ್ಕಾರದ ಮಟ್ಟದಲ್ಲೇ ತಿಳಿಸ್ತೀನಿ ಸರ್. ಮತ್ತೆ ನನ್ನ ಮೇಲೆ ಈ ಇದಿಟ್ಕೊಂಡು ಯಾವ್ದಾದ್ರು ಬೇಕು ಅಂತ ಸುಳ್ಳು ಕೇಸುಗಳು ಹಾಕಿದ್ರೆ ರಾಜ್ಯ ಯುವ ಕಾಂಗ್ರೆಸ್ ಏನಿದೆ ಎಲ್ಲಾರನ್ನು ಕರ್ಕೊಂಡ್ಬಂದು ಉಗ್ರ ಹೋರಾಟ ಮಾಡಿಸ್ತೀನಿ, ಇಲ್ಲಿ ಹೋರಾಟ ಮಾಡಿಸ್ತೀನಿ. ಯಾವತ್ತಿಗೂ ನಾನು ಇಂಜರಿ ಅಲ್ಲ, ಯಾವುದೇ ವಿಚಾರ ಇರ್ಲಿ ನಾನ್ ಭಯ ಪಡ ಅಂತ ವ್ಯಕ್ತಿ ಅಲ್ಲ. ನೀನ್ 10 ವರ್ಷದಿಂದ ತಿಳ್ಕೊ, ಇದೇ ಪ್ರಸನ್ನ ಕುಮಾರ್ ಅಂತಿದ್ದ, ಅವ ಅದೇ ಅತನಿಗೆ ನಾನೇ 13 ದಿನ ಒಳಗಡೆ ನಾನೇ ಹೋಗಿ IG ಸಾಹೇಬ್ರ ಹತ್ರ ಹೋಗಿ ಟ್ರಾನ್ಸ್ಫರ್ ಮಾಡಿಸ್ಲೇಬೇಕು ಅಂತ ಕುತ್ಕೊಂಡು ನಾನೇ ಮಾಡಿಸಿದ್ದೆ.
ಘಟನೆ ಬಳಿಕ ನಾನು ಕಾರ್ಯದ ನಿಮಿತ್ತ ಗ್ರಾಮಾಂತರ ಪೊಲೀಸ್ ಠಾಣೆಗೆ ತೆರಳಿದ ವೇಳೆ ಗ್ರಾಮಾಂತರ ಪಿಎಸ್ಐ ರಮೇಶ್ ಗುಗ್ಗರಿ ಮೊಬೈಲ್ಗೆ ಕರೆ ಮಾಡಿದ ಸಿಪಿಐ ಕೆಪಿ ಸತ್ಯನಾರಾಯಣ್, ನಾನೊಬ್ಬ ರಾಷ್ಟ್ರೀಯ ಪಕ್ಷದ ಯುವ ಘಟಕದ ತಾಲೂಕು ಅಧ್ಯಕ್ಷ ಎನ್ನುವುದನ್ನು ಲೆಕ್ಕಿಸದೆ ನನ್ನನ್ನು ಮತ್ತು ನಮ್ಮ ಪಕ್ಷವನ್ನು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಅವಹೇಳನಕಾರಿಯಾಗಿ ನಡೆದುಕೊಂಡಿರುವುದು ಮನಸ್ಸಿಗೆ ತೀವ್ರ ನೋವಾಗಿದೆ. ನನಗೆ ಪೊಲೀಸ್ ಇಲಾಖೆ ಮೇಲೆ ಅಪಾರ ಗೌರವ ಮತ್ತು ನಂಬಿಕೆ ಇದೆ. ಆದರೆ ತಾಲೂಕಿನ ಜನತೆ ರಕ್ಷಣೆ ಮಾಡುವ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಅವರು ನಿಂದನೆ ಮಾಡುವುದು ಸರಿಯಲ್ಲ ಎಂದರು. ನಾನೊಬ್ಬ ದಲಿತ ಯುವಕ, ರಾಜಕೀಯವಾಗಿ ಬೆಳೆಯುವುದನ್ನು ಸಹಿಸದ ಇವರು ಈ ರೀತಿ ನಿಂದಿಸಿದ್ದಾರೆ. ಕಳೆದ 3.5 ವರ್ಷಗಳಲ್ಲಿ ತಾಲೂಕಿನಲ್ಲಿ ನಡೆದಿರುವ ಅಕ್ರಮಗಳಲ್ಲಿ ಸಿಪಿಐ ಅವರ ಪಾತ್ರ ಏನು ಎಂಬುದು ನಮಗೆ ತಿಳಿದಿದೆ. ಓರ್ವ ಸರ್ಕಾರಿ ಅಧಿಕಾರಿಯಾದ ಇವರು ಕ್ಷೇತ್ರದ ರಾಜಕಾರಣಿಯೊಬ್ಬರ ಅಡಿಯಾಳಾಗಿ ಕೆಲಸ ಮಾಡುತ್ತಿದ್ದಾರೆ. ಅವರ ವೃತ್ತಿಯನ್ನು ದಕ್ಷತೆಯಿಂದ ಮಾಡದೆ ರಾಜಕಾರಣ ಮಾಡುತ್ತಿದ್ದಾರೆ. ಇವರ ಅಧಿಕಾರಾವಧಿಯಲ್ಲಿ ಮಾಡಿರುವ ಅಕ್ರಮಗಳು ಮತ್ತು ಅವ್ಯವಹಾರಗಳ ಬಗ್ಗೆ ನಮ್ಮಲ್ಲಿ ಸಂಪೂರ್ಣ ಮಾಹಿತಿ ಇದೆ. ಇದರ ಬಗ್ಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮತ್ತು ಮಾನ್ಯ ಗೃಹ ಸಚಿವರನ್ನು ಭೇಟಿ ಮಾಡಿ ಸತ್ಯಾಸತ್ಯತೆ ಬಗ್ಗೆ ವಿವರಣೆ ನೀಡಲಾಗುವುದು ಎಂದು ತೊಡೆತಟ್ಟಿ ಆರೋಪಗಳ ಸುರಿಮಳೆ ಸುರಿಸಿದರು. ತಾಲೂಕಿನಲ್ಲಿ ಕಳೆದ 10 ವರ್ಷಗಳಿಂದ ರಾಷ್ಟ್ರೀಯ ಪಕ್ಷದ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡುತ್ತಿದ್ದೇನೆ. ಯಾವುದೇ ಅಕ್ರಮ ಮತ್ತು ಅನೈತಿಕ ಚಟುವಟಿಕೆಗಳಲ್ಲಿ ಭಾಗಿಯಾಗಿಲ್ಲ. ಅನವಶ್ಯಕವಾಗಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ನಮ್ಮ ಪಕ್ಷದ ಬಗ್ಗೆ ಕೀಳಾಗಿ ಮಾತನಾಡುವುದು ಓರ್ವ ಪೊಲೀಸ್ ಅಧಿಕಾರಿಗೆ ಶೋಭೆ ತರುವುದಿಲ್ಲ. ನೀವೊಬ್ಬ ಜವಾಬ್ದಾರಿ ಸ್ಥಾನದಲ್ಲಿರುವ ಅಧಿಕಾರಿಗಳು ಅನವಶ್ಯಕವಾಗಿ ಸ್ಥಳೀಯವಾಗಿ ರಾಜಕಾರಣ ಮಾಡುವುದು ಸರಿಯಲ್ಲ. ನಮ್ಮ ಪೋಷಕರಿಗೆ ಕರೆ ಮಾಡಿ ಕೇಸು ದಾಖಲಿಸುವುದಾಗಿ ಬೆದರಿಕೆ ಹಾಕುವುದು, ರೌಡಿ ಶೀಟರ್ ಮಾಡುತ್ತೇನೆ ಎಂದು ಗೊಡ್ಡು ಬೆದರಿಕೆ ಹಾಕಿದರೆ ಅವುಗಳಿಗೆ ಹೆದರುವ ಮಗ ನಾನಲ್ಲ. ನನ್ನ ಹಿಂದೆ ಪಕ್ಷದ ಹಿರಿಯ ನಾಯಕರು ಮತ್ತು ಯುವ ಕಾರ್ಯಕರ್ತರಿದ್ದಾರೆ ಎಂದು ಎಚ್ಚರಿಕೆ ನೀಡಿದರು. R Manjunath, CTV news, Gauribidanur.